ಇಲ್ಲ, ನಾನು ಹೇಳ್ಬಿಟ್ಟಿದ್ದೀನಿ, ದೊಡ್ಡತನಾಗ ಹೇಳಿದ್ದೀನಿ.
ಆಕ್ಚುಲಿ ಇಲ್ಲಿ ವ್ಯಾಪಾರ ನಡೀತಾ ಇದೆ, ತುಂಬಾ ಜೋರ್ ಜೋರಾಗಿ ಆ ವ್ಯಾಪಾರ
ಬೇಡ ಅಣ್ಣ,
ಅರವತ್ತೇಳು ಸಾವಿರ ನೂರು ಕಮ್ಮಿ ಏನು ಕೊಡ್ತೀಯ
ಮಾಡ್ತಾ ಇದ್ದಾರೆ. ಅವ್ರ ವ್ಯಾಪಾರ ಮಾಡ್ಲಿ,
ನಾವು ಉದ್ದಕ್ಕೆ
ದುಡ್ಡ?
ಆಮೇಲೆ ಕೇಳೋಣ ಎಷ್ಟಕ್ಕಾಗಿದೆ
ಹೋಗ್ಬೇಡ,
ಬಾಳ್ತವೆ ಅಂದ್ರೆ ಇಲ್ಲ, ನಾನು ಅರವತ್ತೈದಕ್ಕೂ ಎತ್ತು ಕೊಡಲ್ಲ, ಅರವತ್ತಾರಕ್ಕೂ ಎತ್ತು ಕೊಡಲ್ಲ.
ಅಂತ.
ಗೌಡ್ರೆ ಹಂಗ್ ಬಡಿ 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 ಬಡಿ.
ಬೇಡ ಹಂಗ್ ಬೇಡ.
ಇಲ್ಲ ಬಿಡು.
ಮೂರ್ ಸಾವಿರ ಖರ್ಚು ಬರ್ತದೆ ನಮ್ಗೆ, ಮೂರ್ ಸಾವಿರ ಖರ್ಚು ಬರ್ತವೆ ಮಡಿಕದೆ.
ನಾನು ನಾನು ಮೊದಲೇ ಒಂದು ಮಾತು ಹೇಳಿದ್ದೀನಿ, ನಮ್ಮ ತಾಯಿಯ ಕತೆ ಅವೆಲ್ಲ ಬೇಜಾರು ಮಾಡ್ಕೊಳಂಗಿಲ್ಲ.
ಇಲ್ಲಿ ಗಂಟ ಒಳ್ಳೆ ತನಕಿದ್ದೆ,
ಹ್ಞೂ, ನಂದು ಅಷ್ಟೇಯ ಇರೋದು ಹೇಳ್ತೀನಿ.
ಬೇಡ ಬೇಡ ಅಣ್ಣ.
ಯಾವ್ದು ಬೇಡಿ, ಅರವತ್ಮೂರು ಸಾವಿರ ಮಡಿಕಳಿ
ಯಾ ಅಣ್ಣಾಲೆ ಬಟ್ಟೆ ಒಳಗೆ ಹೇಳ್ತು.
ಮಡಿಕಳಿಗ
ಇಲ್ಲ ಅಣ್ಣ,
ನೋಡು, ದೊಡ್ಡ
ಮಡಿಕ ಮಡಿಕಳಿಗ ಮಡಿಕಳಿಗ
ಯಾಕೆ ಯೋಚನೆ ಮಾಡಿ
ದೊಡ್ಡ
ಮಡಿಕಳಿ ಗೌಡ್ರಿಗ
ನೀನು?
ಇದು ಇಲ್ಲಿ
ಇಲ್ಲಿ ಹೇಳ್ತೀನಿ ಕೇಳಿಲಿ.
ಮಂಜಣ್ಣ ಹೇಳ್ಬೋದು ಅರವತ್ಮೂರು ಕೇಳವ್ರೆ.
ಇಲ್ಲ ಬಿಡಿ ಗೌಡ್ರೆ, ಅವ್ ದಾರಿ ಅದೇ ಬಿಡು.
ಬೇಡ ಹೇಳಿ ಗೌಡ್ರೆ.
ಯಾ ಆರೇಳು ಸಾವಿರ ಗಂಟು ಬಿಟ್ಟು ಎತ್ತು ಕೊಟ್ಟಿಯ.
ಈಗ ನಿನಗೆ ಗೊತ್ತಾಗೋಯ್ತು
ಹಾ
ಮಡಿಕಳಿ ಮಡಿಕಳಿ ಗೌಡ್ರ,
ಅಣ್ಣ, ನಿಮ್ಗೆ ಗೊತ್ತಾಗೋಯ್ತು, ನಿನಗೆ ಗೊತ್ತಾಗೋಯ್ತು, ನಿಮ್ಗೆ ಗೊತ್ತಾಗೋಯ್ತು ಇಂಥ ಜಾಗ ಅಂತ.
ಬೇಡ ಬಿಡು. ಆ
ಅವ್ರಿಗೂ ಮೂರ್ ಸಾವಿರ ಖರ್ಚು ಬರ್ತದೆ.
ಇರ್ಲಿ.
ಜಕ್ನಳ್ಳಿ ಕ್ಲಾಸಲ್ಲಿ ನೀವು ಬೀಜ ಓದಿ ಕೊಟ್ಟಾಗಲೇ ಗೊತ್ತು ನೀವು.
ಒಳ್ಳೆ ಮನ್ಸರು
ಆ ನಾನೇ ಬಂದು ಕೊಡ್ಸಿರ್ಲಿ ಬಾರಯ್ಯ.
ನಿಜ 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 ನಿಜ.
ಇಸ್ಕೊಳ ಈಗ ದುಡ್ಡ ಇಸ್ಕೊಳ
ಇಲ್ಲ ಬಿಡಿ ಗೌಡ್ರೆ, ಇಲ್ಲ ಕೊಡಲ್ಲ ಬಿಡೋಣ ಅಣ್ಣ.
ಅಣ್ಣ ಮಡಿಕೋ ನೀನು
ತೋ ಮಡಿಗಳಿಗ
ನೀನು ಅರವತ್ತೈದಕ್ಕೂ ಕೊಡಲ್ಲ ಎತ್ತ ನಾನು. ಅಯ್ಯೋ ಯಾಕೆ ಸುಮ್ಮನೆ ಯೂಟ್ಯೂಬ್ ಹಾಕ್ತಾರೆ ಸುಮ್ಮನೆ. ಒಂದು ರೂಪಾಯಿ ಕೊಟ್ಟಿಲ್ಲ. ಇಲ್ಲ ಬಿಡಿ, ಒಂದು ರೂಪಾಯಿ ಕೊಟ್ಟಿಲ್ಲ ಅವರು, ನೂರು ರೂಪಾಯಿ ಕೊಟ್ಟಿಲ್ಲ. ಇಲ್ಲ ಬಿಡಿ ಗೌಡ್ರೆ, ದಯವಿಟ್ಟು ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಅಪ್ಪ. ಹಾ, ಇನ್ನೂ ಎರಡು ದಿನ ಹಿಂಗೆ ಇರೋಣ ವಿಶ್ವಾಸ.
ಕೊಡಲೆ ಕೊಡೇಗ ಕೊಡೇಗ ಕೊಡೇಗ
ಹಾ ಇಲ್ಲ ಬಿಡಿ ಗೌಡ್ರೆ, ಬೇಡ.
ಮಡಿಕಳಿ ಗೌಡ್ರ,
ನಾನು ಹೋರಿ ಜಾತ್ ಕೋರಿ ಹಾಕಕ್ ಬಂದಿರೋನು, ಹೋರಿ ಜಾತ್ ಕೋರಿ ಹಾಕಕ್ಕೆ.
ನಾಗ ಕಾಸು ಕೊಡ್ಲಾ?
ಇಟ್ಕಣ ಇಲ್ಲಿ,
ಹೇಳು ಹೇಳಣ್ಣ,
ಯಾವ ಮಾತು ಮಾತಾಡ್ಬೇಡ. ನಾನು ಅವನು ಕೈ ಕೈನೂ ಹಾಕಿಲ್ಲ,
ಅವನ್ಗೆ ಹಾಕು ಎಲ್ಲ ಕೇಳ್ಕೊ.
ತಡಿಯಣ್ಣ.
ಹಾ
ಈಗ ಅವ್ನು ಹೇಳಿದ್ಗೆ ನಮಗೆ ಬೆಲೆ ಕೊಡ್ತಾವನೆ, ನೀನು ಅಂತೆ ಮಾತಾ ಬೆಲೆ ಕೊಡು.
ಇರ್ಲಿ, ನಾವು ಅವ್ರಿಗೇನು ಹೇಳಿಲ್ಲ ಹೇಳು.
ಓ ಆಯ್ತು,
ಹಾ
ಅವ್ರದ್ದೇನಿಲ್ಲ ಬೀಗ ಕಾಪಿ ಇದೆಷ್ಟು ನಿಮ್ದು
ಆ ಹೇಳಣ್ಣ. ಇಲ್ಲ ಕಣ್ಮಂಜಣ್ಣ, ಅರವತ್ತೈದು ಕೊಡ್ತಾನೆ ಅಂದ್ರು ಕೊಡಬೇಡಿ, ಕೊಡಲ್ಲ ಎತ್ತ. ನಂದು ಒಂದೇ ಮಾತು, ನಿನಗೆ ಬಾಳ್ತವೆ ಕೊಡು, ಅರವತ್ತೈದಕ್ಕೂ ಎತ್ತು ಕೊಡಲ್ಲ. ಅವರು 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 ದೇಶ ಗೆದ್ದರು.
ಆಟ ಹಾಕೊಂಡ್ ಬಿಡೋರು ಹೇಳ್ರ.
ಇಲ್ಲ ಕೊಡಲ್ಲ, ಕೊಡಲ್ಲಪ್ಪ,
ಆ
ಹೇಳಿಸ್ಬೇಡ ಅಣ್ಣ.
ಇಲ್ಲಪ್ಪ ಕೊಡಲ್ಲ, ಬೇಜಾರು ಏನು ಮಾಡ್ಕೋಬೇಡ. ಇಲ್ಲ ಕೊಡಲ್ಲ ಕೊಡಲ್ಲ.
ಆಯ್ತಾ ವ್ಯಾಪಾರ? ಈಗ ವ್ಯಾಪಾರ ಕುದುರ್ತಾ?
ಇನ್ನೂ ಆಗಿಲ್ಲ, ಇನ್ನು ಸಾವಿರದಲ್ಲಿ ಐತೆ.
ವ್ಯಾಪಾರ ಇನ್ನೂ ಆಗಿಲ್ಲ ಕಣೆವ.
ಅವ್ರು ಅರವತ್ತೈದು ಕೇಳಂತ ಅವರು ಅರವತ್ಮೂರು ಸಾವಿರ ನಾವು ಕೇಳಿದ್ವಿ.
ಹಾ
ನಾನು ಅರವತ್ತೆಂಟು ಸಾವಿರ ಕೊಡಿ, ಅರವತ್ತೇಳು ಸಾವಿರ ಕೊಡು ಅಂತ ಹೇಳ್ತಾ ಇದ್ವಿ.
ಹ್ಮ್ ಹ್ಮ್ ಇನ್ನು ತೀರ್ಮಾನ ಆಗಿಲ್ವಾ?
ಹೇಳಿದ್ದೀನಿ ಮಂಜಣ್ಣ.
ನಾಲ್ಕು ಕೊಡೋಗೆ
ಏ ತವಳೆ ನಾವು ಇಲ್ಲ ಬಿಡು,
ತಗೀಗ ತಗೀಗ
ದುಡ್ಡು ಕೇಳಕ್ ಬೇಡ ಸುಮೀರ, ಬೇಡ ಸುಮೀರ, ಮಡಿಕ ಮಡಿಕಳಿ ಗೌಡ್ರ ನೀವ್ ಹಾಕಿತ್ಕೊಡ್ರಿ.
ತಡೆ ತಡೆಯ
ಇಲ್ಲ ಬಿಡಿ ಗೌಡ್ರೆ, ಇಲ್ಲ ಇಲ್ಲ ಎತ್ ಕೊಡಲ್ಲ, ಎತ್ ಕೊಡಲ್ಲ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಎಲ್ಲಿ ಬಿಡಿ.
ಇಲ್ಲ ನಾಲ್ಕು ರೂಪಾಯಿ ಅವರೇ ಹೇಳಿದ್ರು ಬಿಡು. ಇಲ್ಲ ಇಲ್ಲ ಕೊಡಲ್ಲ ಬಿಡಿ, ನಿಮ್ಗೆ ಗೊತ್ತಾಗಲ್ಲ ಅದ್ರ ಅನುಭವ, ನಮ್ಗೆ ಗೊತ್ತು ಸುಮ್ಮರು. ಇಲ್ಲ ಇಲ್ಲ ಕೊಡಲ್ಲ ಕೊಡಲ್ಲ. ಓ ಅದೊಂದೇ ಎತ್ ಮಾರ್ತಾರೆ ಸುಮ್ಮನೆ ನಲ್ವತ್ತೈದು ಸಾವಿರಕ್ಕೆ.
ಗೌಡ್ರೆ ಬೇಡ, ಯಾವ್ದು ಕೂಟ ಎಲ್ಲ ನಮ್ಗೆ ಹೇಳಿ ಕೊಡ್ರೆ.
ಯೋ ಕೂಟ ಅಲ್ಲ ಅಂತ ಇರೋದಕ್ಕೆ ನಾನೇಯಾ ಸುಮ್ಮನೆ ಆಗ್ಬಿಟ್ಟಿರೋದು.
ಬೆಲೆ ಕೊಟ್ಟಿದ್ದಿ
ಕೂಟ ಒಂಥರ
ಇಲ್ಲ ಬಿಡು ಮಂಜಪ್ಪ, ಮ ಇಲ್ಲ ಯಾರ ಮಾತಕ್ಕೂ ಬೆಲೆ ಕೊಡಲ್ಲ ಅವರಿಗೆಲ್ಲ ಬಿಡಿ. ನಾನು ಕೂಟಕ್ಕೆ ಹಾಕ್ತೀನಿ ಕಣ್, ನಾನು ಕೂಟಕ್ಕೆ ಹಾಕ್ಬೇಕು ಬಿಡು.
ಬೆಲೆ ಕೊಡ್ತಾರೆ
ಎರಡು ಎತ್ಕೊಂಡು ನಾನು ಕೂಟಕ್ಕೆ ಹಾಕಿ ಹೊಡ್ಕೋತೀನಿ. ಹ್ಞೂ ಮಾತು ಮಾತೆಯ.
ಸೊ ಮುಗೀತಾ?
ಇಲ್ಲ, ಇನ್ನೂ ಮುಗ್ದಿಲ್ಲ ಮೇಡಮ್.
ಇನ್ನೂ ಮುಗ್ದಿಲ್ಲ ಕಣೆವಾ.
ಇನ್ನು ಮುಗ್ದಿಲ್ಲ, ಮಾಡಿ ಮಾಡಿ.
ಹಾ ಇಲ್ಲ ಬಿಡೋಣ.
ಎರಡು ಕಾಲಿ ಗೌಡ್ರೆ ಅಂದೇನು ಹೇಳೋರೆ ಗೌಡ್ರೆ.
ಸ್ನೇಹಿತ ಅರವತ್ತೈದು ಕೊಡ್ತಾನೆ ಅಂದ್ರು ಕೊಡಲ್ಲ. ಸ್ನೇಹಿತ ನೀನು ಏನು ಹೇಳಿದ್ರು ಕೊಡಲ್ಲ.
ಹೇಳ ಮಂಜಪ್ಪ, ನೀನು ಅತ್ತ
ನಾನು ಏನು ಮಾತಾಡ್ತಿಲ್ಲ.
ನೀನೇನು ಮಾತಾಡಬೇಡ. ಅರವತ್ತೈದಕ್ಕೂ ಎತ್ತು ಕೊಡಲ್ಲ ನಾನು.
ಅಣ್ಣ ಬೇಡ ಕಣ, ನಮ್ಮ ಮಾತು ಹಂಗಾರೆ ಬೆಲೆ ಇಲ್ವಣ ಹಂಗಾರೆ?
ಇಲ್ಲ ಕಣಣ್ಣ, ಕೊಡಲ್ಲ. ಇಲ್ಲ, ಬೆಲೆ ಅದೇ.
ನಿನ್ ಮಾತೆ ನಿನ್ ಮಾತೆ ಉಳಿಲಿ,
ಅಣ್ಣ ಎಷ್ಟು
ಇಲ್ಲ
ನಿನ್ ಮಾತೆ.
ಎಷ್ಟು ನೀರು ಕುಡ್ದೆ ಅಣ್ಣ ನೀನು?
ಸೋ ಯಾತಕ್ಕೆ ಕುಡ್ದಿ ನೀರಾ?
ನಾಲ್ಕೂವರೆ ಕೊಡ್ತಾ ಮಡಿಕಳಿಗ ಮಡಿಕಳಿಗ ಮಡಿಕಳಿ ಸುಮ್ಮನಿಗ ಮಡಿಕಳಿ ಗೌಡ್ರ
ಅಯ್ಯೋ,
ಅಣ್ಣ ಇಟ್ಕೊಳ ಇಟ್ಕೋ, ನನ್ನ ಕೈಲಿ ಕೊಡು.
ನಾಲ್ಕೂವರೆ ಕೇಳ್ದ.
ಏಳು ಸಾವಿರ ಕೊಡ್ತೀಯಾ?
ಅಣ್ಣ ನನ್ನ ಕೈಲಿ ಕೊಡು.
ಏಳು ಸಾವಿರ ಕೊಡ್ತೀಯಾ?
ತಡಿ ಅಣ್ಣ ಹೇಳ್ತಿರದ ನೀನ್ ನನ್ನ ಕೈಲಿ
ಏಳು ಸಾವಿರ ಕೊಡ್ತೀಯಾ?
ಹೋಗಿಲ್ಲ.
ಅರವತ್ತೈದು ಸಾವಿರ ಕೇಳಿದ್ರೆ ಈಗ ಕಮ್ಮಿ
ನೀನು ಬುದ್ಧಿವಂತ ಬುದ್ಧಿವಂತ ಆಗಿ ಇಂಥ ಮಾತು
ಏಳು ಸಾವಿರ ಕೊಡ್ತೀಯಾ? ನಾನು ಬುದ್ಧಿವಂತನೆಯ.
ಹಿಂದಕ್ಕೆ ಹೋಗ್ತೀನಿ ಅಣ್ಣ ನೀನು, ಹಿಂದಕ್ಕೆ ಹೋಗ್ತೀನಿ ಅಣ್ಣ ನೀನು.
ಅಲ್ಲ ಕಣ.
ಏಳು ಸಾವಿರ ಕೊಡ್ತೀಯಾ?
ತಡಿ ಈಗ ಹೇಳ್ಬಿಟ್ಟಿದೆ.
ಇಲ್ಲ, ವಾದ ಮಾಡಿದ ಬಿಡೋಣ ನೀವೇ.
ಅಣ್ಣ ಎರಡು ಎತ್ತ ಎರಡು ಬಿಚ್ಚಾಕ್ಬೇಕು ಹೋಣ, ಎರಡು ಬಿಚ್ಚಾಕ್ಬೇಕು ಹೋಣ.
ತಡಿ ಅಣ್ಣ ಹೋಗ್ಲಿ. ನೀನು
ನೀವು ಜಾಸ್ತಿ ಮಾತು ಖರ್ಚು ಮಾಡ್ತಾ ಇದ್ದೀರಿ, ಪ್ರಯೋಜನ ಇಲ್ಲ.
ನೀನು ಯಾವಾರ
ನೀನು ಅವು ನೋಡ್ತಾ ಇಲ್ಲ, ನೀನು ಎತ್ತ.
ಅಣ್ಣ ಈಗ ನಿನ್ ಮಾತು ಬಾಯಲ್ಲಿ
ಹಾ,
ಎಷ್ಟಲ್ಲಿನ ಹೋರಿಗಳು?
ಕಟ್ಸ್ಬಿಟ್ಟಿದೆ
ಎಷ್ಟಲ್ಲಿ ಹೋರಿಗಳು?
ಅಲ್ಲಾಗಿಲ್ಲ
ಅಲ್ಲಾಗಿಲ್ಲ ಯವ್ವ,
ಹಾಲಲ್ಲ.
ಅಣ್ಣ.
ಅಲ್ಲ.
ನೀವ್ ಎಷ್ಟು ಹೇಳ್ತಾ ಇದ್ದೀರಾ?
ಏ, ನಾನು ಎಪ್ಪತ್ತೈದು ಸಾವಿರ ಹೇಳ್ತಿದ್ದೆ, ಎಂಬತ್ತು ಸಾವಿರ ಹೇಳ್ತಿದ್ದೆ.
ಹಾ
ಇವರು ಏನೋ ನೆಮ್ಕೇಳ್ಸ್ರು ಕುತ್ಕೊಂಡ್ರು ಅಂತ ನಿಜಾಂಶ ಹೇಳ್ಬಿಟ್ಟೆ, ಅರವತ್ತೈದು ಸಾವಿರ ಕೇಳೋರೆ ಅಂತ.
ಹಾ
ಇವ್ರು ಇನ್ನೂ ಒಳಿಕೆ ಬರ್ತಾರೆ ಕಣಪ್ಪ.
ಈಗ ಒಂದ್ ಕೆಲಸ ಮಾಡೋಣ
ಹೌದಾ?
ಹಾ
ಅಣ್ಣ.
ನೀವು ಅದೇ ಗುರಿ ಇಟ್ಕೊಬೇಡ ಕಣ, ಅದೇ ಗುರಿ ಇಟ್ಕೊಬೇಡ ನೀನು, ಅದೇ ಗುರಿ ಇಟ್ಕೊಬೇಡ ನೀನು.
ಈಗ ನೀನು ನಿನ್ ಮಾತು ಕಟ್ಸ್ಬಿಟ್ಟಿದೆ, ನಿನ್ ಮಾತು ನಿನ್ ಮಾತೇ ಉಳ್ದು ಬಿಡ್ಲಿ.
ಹಾ
ಹಾ
ಅರವತ್ತೈದು ಸಾವಿರ ಅಂದ್ಬಿಟ್ಟಿದೆ, ನಿನ್ ಮಾತೇ ಉಳ್ಕೊಬಿಡ್ಲಿ.
ಹಾ, ಕೊಡಲ್ಲ ಕಣಣ್ಣ, ಇಲ್ಲ ಕಣಣ್ಣ, ಕೊಡಲ್ಲ ಕಣಣ್ಣ, ಇಲ್ಲ ಕಣಣ್ಣ.
ಕೊಡು ಮತ್ತೆ ನಿನ್ ಮಾತೆ. ಅಣ್ಣ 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 ಕೊಡು, ಬೆಲೆ ಕೊಡು ಅಣ್ಣ,
ಅಣ್ಣ
ಮಡಿಕಳಿಗ ಕೇಳು.
ಬೆಲೆ ಕೊಡು ಅಣ್ಣ.
ಸತ್ವಾಗ್ಲೂ ಕೊಡಲ್ಲ ಎತ್ತ, ಸತ್ವಾಗ್ಲೂ ಕೊಡಲ್ಲ.
ಇರೋ
ಅವ್ರು
ನಿನ್ ಮಾತಿಗೆ ಕೊಡ್ತೀಯ,
ಹಾ, ಕೊಡಲ್ಲ, ಕೊಡ ತಾವಳಣ್ಣ, ಕೊಡಲ್ಲ ನಾನು, ಬಿಡೋಣ.
ಕೊಡ್ತಾ ಇಲ್ಲ, ಇವ್ರು ಬಿಡ್ತಾ ಇಲ್ಲ. ಕೊಡಲ್ವಾ? ಕುತ್ಕೊಳ್ಳಿ ಕುತ್ಕೊಳ್ಳಿ.
ಇಲ್ಲ ಬಿಡು, ಇಲ್ಲ ಇಲ್ಲ, ನಾನೇಂದ್ರೆ ಮೇಗ್ಲಾನೆ ಹೊರತು ಒಳಗ್ಲಾನಲ್ಲ.
ಕೊಡ
ಇಲ್ಲ ಬಿಡಣ್ಣ, ಬೇಡ ಬಿಡು, ಕೊಡಲ್ಲ ಐನೂರಕ್ಕೆ,
ಐದುವರೆ ಕೊಡ್ತಾರೆ ನೋಡ್ಕೊಳ್ಳಿ, ಮಡಿಕಳಿ ಐದುವರೆ ಕೊಡ್ತಾರೆ.
ಮಡಿಕಣ
ಮಡಿಕಳಿ
ಐನೂರು ಕೊಡಲ್ಲ.
ಮಡಿಕ
ನೀವ್ ಯಾ ಕೊಡಲ್ಲ, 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 ಕೊಡಲ್ಲ ಮಂಜಣ್ಣ.
ಮುಗೀತು ಗೌಡ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಮಡಿಕೈಗ ಮಡಿಕೈಗ
ಯೋ ಬಿಡಲ್ಲ ಸುಮೀರ ಶಿಷ್ಯ.
ಮಡಿಕೈಗ ಅಲ್ಲಿ
ಇಲ್ಲ, ಬರಲ್ಲ, ಬರಲ್ಲ, ಎತ್ತು ಬಿಡಪ್ಪ, ವಾದ ಮಾಡಬೇಡಿ, ಬರಲ್ಲ.
ಜನ ಎಲ್ಲ
ವ್ಯಾಪಾರ ಆಗ್ಬೇಕು. ಮಡಿಕ
ಜನ ಎಲ್ಲ
ನೀವೇನ್
ಜನ ಎಲ್ಲ ಕೈ ಹಿಡ್ಕೊಂಡಿವಿ ಬೇಡ. ಒಳ್ಳೆ ಕೊಡು ಬದುಕು
ಮಂಜಣ್ಣ, ಓ ಒಂದ್ ಮಾತು ಹೇಳ್ತೀನಿ, ಅರವತ್ತಾರುವರೆ ಕೊಟ್ಟಿಯೇನಾ? ಕೊನೆ ಮಾತು, ಅರವತ್ತಾರುವರೆ ಕೊಟ್ಟಿಯೇನಾ? ಇಲ್ಲ, ಬಾಳ್ತವೆ ನನಗೆ ಗೊತ್ತು.
ತಡಿ ಅಣ್ಣ ಹೋಗ್ಲಿ.
ಇಲ್ಲ, ಅರವತ್ತಾರುವರೆ ಕೊಡ್ತೀಯಾ ನೀನು?
ನೀನು ಅರ್ಜುನ್ ತರ ಮಾತಾಡ್ಬೇಡ.
ನೋಡಿಲಿ, ಕೃಷ್ಣ ಬಂದು ಕುತ್ಕೊಂಡಂಗೆ, ಕೃಷ್ಣ ಬಂದು ಸಂಧಾನ ಮಾಡ್ದಂಗೆ ನಾನು ಬೆಲೆ ಕೊಟ್ಟಿರೋದು.
ಏನ
ಜನ ಎಲ್ಲ
ಇಲ್ಲ, ಕೃಷ್ಣ ಬಂದು ಕುತ್ಕೊಂಡಂಗೆ ಸಂಧಾನ ಮಾಡ್ತಾವನೆ, ಅದಕ್ಕೋಸ್ಕರ ಎತ್ಕೊಡ್ತಾ ಇರೋದು.
ಏನ ಯಾ ಕೃಷ್ಣ?
ಹಾ, ಕೃಷ್ಣ ಇನ್ನೇನು ಈ ಹಾ ಎಷ್ಟ?
ನೋಡಿ ಮಾತಾಡ್ತಾರೆ. ಅರವತ್ತೈದು ಹಾ ಅರವತ್ತೈದು ಸಾವಿರ ಬರೋ ಮಡಿಕ ಅರವತ್ತೈದು ಮಡಿಕ.
ಏ ಅರವತ್ತೈದುವರೆ ಕೊಡ ಸುಮ್ರು.
ಏ ದಳ್ಳಾಳಿಗಳು
ಏ ಅವರೇ ಕೊಟ್ಟಾರ ಬಿಡು.
ರೇ, ದಳ್ಳಾಳಿಗಳಿಂದ ನೀವು ಕೆಡಿಸ್ಬೇಡಿ ಕಣೆ, ಯಾವ ಕೆಲಸ
ಮಡಿಕಣ ನೀನು ಮಡಿಕಣ
ಇಲ್ಲ ಬಿಡು ಮಂಜಣ್ಣ, ಆರೂವರೆ ಕೊಟ್ಟಿಯಣ್ಣ.
ದಳ್ಳಾಳಿಗಳಿಂದ ಅವ್ರು ದಳ್ಳಾಳಿ ಅರವತ್ತೈದು ಕೊಡ್ತೀನಿ ಅಂತಾರೆ. ಏ
ಇಲ್ಲ ಇಲ್ಲ ಬಿಡು, ಯಾರು ನೀವು ನೀರು ಕುಡಿಬೇಡಿ.
ಕಿತ್ತಾಕದ್ ಬೇಡ.
ಆ
ಎಷ್ಟಯ್ಯ?
ಅವ್ರೇ ಅವ್ರೇ ಹೇಳಬಿಡ.
ಆ ಐದುವರೆ ಕೊಟ್ಟವ್ರೆ, ಅರವತ್ತೈದುವರೆ ಕೊಟ್ಟವ್ರೆ.
ಹಾ ಅವರೇ ಹೇಳುವೆ. ಹಾ ಅವರೇ ಹೇಳುವ್ರೆ ಮಡಿಕೋ ಅವರು
ಯಾರು? ಅವ್ರಿಗೆಲ್ಲ ಲೆಕ್ಕ ನಂದು.
ನಿಮ್ ಲೆಕ್ಕ ಇಲ್ಲ ನಿಂದ. ಹಾ ನಿನ್ ದಳ್ಳಾಳಿಗಳು ನೀನ್ ಕೆಡಿಸ್ಬಿಡ್ತೀನಿ ಹೆಸವ.
ಮಂಜಣ್ಣ, ನೀನು ಕೊನೆ ಮಾತ ಹಿಡ್ಕೋತೀನಿ, ನಾನು ಹೇಳಿದ್ದೀನಿ ನೋಡು.
ನೀವು ದಳ್ಳಾಳಿಗಳು ಬಂದು ಕೆಡಿಸ್ಬಿಡ್ತೀರಿ ಕೆಸವ.
ಕೂತಿದ್ದಿ ದೊಡ್ಡತನಗೆ. ಯೋ ದಲ್ಲಾಳಿಗಳೇ, ಅವನು ನನಗೆ ಹತ್ತು ರೂಪಾಯಿ ಬೇಡ ಹೋಗ್ಯ.
ಅದಲ್ಲ ದಳ್ಳಾಳಿ ನಾನು ಅರವತ್ತೈದು ಕೊಡ್ತೀನಿ ಅಂತಾನೆ, ನೀನು ನೋಡಿ ಐದು ನೀನು
ಇನ್ನೂರು ಕಮ್ಮಿ ಮಾರ್ಕ್ ಮಾಡ್ಕೊತಾನೆ ನೋಡ್ಕೊಳ್ಳಿ
ಹೋ ತೆರಿಕ
ಹೋಗಣ ಆಯ್ತು.
ಸರ್ ಮುಗೀತಾ?
ನಾನು ಇನ್ನೂರಿಗೆ ಇನ್ನೂರು ಬಿಡಲ್ಲ, ಆರು ಸಾವಿರಕ್ಕೆ ಮಡಿಕ್ ಹೋಗಿ.
ಕುತ್ಕೊಳ್ಳಿ. ಅಂತೂ ಇಂತೂ ಜಗಳ ಆಡಿ ಕಿತ್ತಾಡಿ ವ್ಯಾಪಾರ ಮುಗೀತು.
ಏನಿಲ್ಲ ಕಣ್ ಬಾರೆ.
ಮುಗೀತು.
ಹಾ
ಜಗಳೇನಿಲ್ಲ, ಮುಗೀತು.
ಯಾರ್ದು ಗೆಲ್ತು? ನಿಮ್ದ ಅವ್ರದ?
ಈಗ
ಹೋರಿ ನಮ್ದು,
ಯಾರ್ ಮಾತ್ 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 ಯಾರ್ ಗೆಲ್ತು?
ಕೊಟ್ಟಿರ್ತಾರೆ ಅವ್ರೇ ಅವ್ರೇ ಗೆಲ್ತಿದೆ, ಅವ್ರದೇ
ಅಲ್ಲ ಅಲ್ಲ, ನಿಮ್ ಮಾತ್ ಗೆಲ್ತಾ ಅವ್ರ ಮಾತ್ ಗೆಲ್ತಾ ಕಿತ್ತಾಡಿದ್ಕೆ?
ನಮ್ಮ ಮತ್ತೆ ಗೆದ್ದಿದ್ದು ಈಗ.
ಅವ್ರ ಮಾತೆ ಗೆದ್ದಿದ್ದು, ನಮ್ಮ ಮಾತೇಲಿ ಸೋಲ್ತಲ್ಲವ.
ಅವ್ರ ಮಾತೇ ಗೆದ್ದಿದ್ದಾ?
ಏಳು ಸಾವಿರ ಕೊಡು ಅಂದೆ,
ಹಾ ಹಾ ಎಷ್ಟ್ ಕೊಟ್ರಿ? ಎಷ್ಟು ಕಾಯ್ತು ಹಂಗಾದ್ರೆ?
ಆರು ಸಾವಿರ.
ಅರವತ್ತಾರು ಸಾವಿರ.
ಅರವತ್ತಾರು ಸಾವಿರ. ಹಾಲಲ್ಲ?
ಅಲ್ಲ, ಹಾಲಲ್ಲು ಹಾಲಲ್ಲು ಹಾಲಲ್ಲು.
ಹಾಲಲ್ಲು ಅರವತ್ತಾರು ಸಾವಿರ ಕೊಟ್ಟಿದ್ದೀರಾ.
ಹಾಂ, ಕೆಲಸ
ಆ ಕೆಲ್ಸದೆತ್ತಾ
ಇಲ್ಲ ಇಲ್ಲ, ಕರ ಕರ.
ಚೆನ್ನಾಗಿ ಪಾಠ, ಆರ್ಗೆ ಗಾಡಿಗೆಲ್ಲ ಪಾಠ ಮಾಡಿದ್ದೀನಿ, ಕೆಲಸ ಹೊಡೆದೀನಿ,
ಕರ ಚೆನ್ನಾಗಿದೆ. ಎಲ್ಲಿಂದ ತಂದಿದ್ರಿ ಕರುಗಳನ್ನ?
ಚೆನ್ನಾಗಿ ಕೆಲಸ ಮಾಡಿದ್ದೀನಿ.
ಎಲ್ಲಿಂದ ತಂದಿದ್ದೀರ?
ಎಲ್ಲಿಂದ ಎಲ್ಲಿಂದ?
ಎಲ್ಲಿಂದ ಎಲ್ಲಿಂದ ತಂದಿದ್ದೀರ ಅಂತ?
ನಾವು ಆ ಅತ್ತ ದೇವಲಾಪುರ ಸೈಡು ದೊಡ್ಡ ದೊಡ್ಡಣ್ಣ ಅಂತ, ದೇವ್ರ ಮಾದಳ್ಳಿ.
ಹಾ, ನಿಮ್ಮ ಹೆಸರು? ಊರು? ಹೌದಾ? ನಿಮ್ದು ಅಂದ್ರೆ ಹೋರಿಗಳನ್ನ ತಂದು ಮಾರೋದ ಕೆಲಸ, ವ್ಯವಸಾಯ?
ಹ್ಞೂ, ನಮ್ದು ಅದೇ ಕೆಲಸ, ವ್ಯವಸಾಯ ಮಾಡ್ತೀವಿ.
ವ್ಯವಸಾಯ ಮಾಡ್ತೀರಾ?
ಒಂದು ಐವತ್ತು ಒಂದು ಐವತ್ತು ಕ್ವಿಂಟಲ್ ರಾಗಿನೂ ಬೆಳಿತೀವಿ
ಜಾತ್ರೆಗೆ? ಹೌದಾ? ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾವಲ್ಲಿ. ಜಾತ್ರೆಗಾಲೆ ಒಂದು ಏಳೆಂಟು ವರ್ಷದಿಂದ ಬರ್ತೀವಿ ಕಣೆ.
ಏಳೆಂಟು ವರ್ಷದಿಂದ ಬರ್ತಾ ಇದ್ದೀರಾ.
ಹಾಂ ಹಾಂ, ಖುಷಿ ಖುಷಿ ಖುಷಿ.
ಖುಷಿ ಅನ್ಸುತ್ತಾ? ಚೆನ್ನಾಗ್ ಖುಷಿ ಅನ್ಸುತ್ತಾ? ಖುಷಿ ಇದೆ.
ನಮ್ಗೆ hallikarru ಅಂದ್ರೆ ಭಾರಿ ಇಷ್ಟ.
ಹೌದಾ?
ನಮ್ಮ ಮನೇಲಿ ನಮ್ಮ ಮಕ್ಳಿಲ್ದವ್ರು ಎತ್ತಿರ್ಬೇಕು ನನಗೆ.
ಇರ್ಬೇಕು. ಹ್ಮ್ ಹ್ಮ್ ಹ್ಮ್.
ಹ್ಞೂ ಹಾಂ, ಮೂರು ಜೊತೆ ಎರಡು ಜೊತೆ ನನ್ನ ಮನೇಲಿ ಮಕ್ಳಿಲ್ದವ್ರು ಎತ್ತಿರ್ಲೇಬೇಕು.
ಅದಕ್ಕೆ ಅರವತ್ತೆಂಟು ಇರೋದು ಅರವತ್ತಾರು ಕೊಟ್ಟಿದ್ದೀರಾ, ಎರಡ್ ಸಾವಿರ ಬಿಟ್ಟಿದ್ದೀರಾ.
ಹಾಂ ಹಾಂ, ಏನೋ ಅವರು ಬದುಕಲಿ ಅಂತ, ಹಾಂ ಅವರು ಬದುಕಲಿ ಅಂತ ಕೊಟ್ಟಿದ್ದೀನಿ.
ಹಾ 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 ಓಕೆ, ಖುಷಿ ಆಯ್ತಾ?
ಹ್ಞೂ, ನಮಗೆ ಹಾಂ ದನ ಇರಲೇಬೇಕು, ದನ ಇರಲೇಬೇಕು.
ಹೋಗ್ಲಿ, ಸಮಾಧಾನ ಆಯ್ತಲ್ವಾ? ಸಮಾಧಾನ ಆಯ್ತಲ್ವಾ? ಹೋಗ್ಲಿ ಬಿಡಿ.
ಸೀಮೆ ಸಹ ಕಟ್ಟಲ್ಲ, ಅವೇನಿದ್ರು ನಾಯಿ ಸಂಬಂಧ ನೋಡ್ಕೋತೀವಿ.
ಹಾ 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 ಓಕೆ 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 ಹಾ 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 ಓಕೆ.
ಇವು ಮಕ್ಳಿಗಿಂತ ಹೆಚ್ಚು ಸಂಬಂಧ ನೋಡ್ಕೋ, ಚಿಕ್ಕವಲ್ಲಿ ದೊಡ್ಡವಲ್ಲಿ.
ಎಷ್ಟ್ ಜೊತೆ ಹಾಕೊಂಡ್ ಬಂದಿದ್ದೀರಾ?
ಆ ಈಗ ಎರಡು ಜೊತೆ ಹಾಕೊಂಬಂದೀವಿ.
ಎಷ್ಟ್ ಜೊತೆ ಹೋರಿಗಳನ್ನ ಹಾಕಿದ್ದೀರಾ? ಎರಡು ಜೊತೆ. ಎರಡು ಸೇಲ್ ಆಗಿದ್ಯಾ?
ಹಾಂ, ಎರಡು ಚೆನ್ನಾಗವೆ.
ಓಕೆ ಸರ್, ಖುಷಿ ಆಯ್ತು. ಸರ್ ಯಾವ ಊರು?
ಐಪ್ನಳ್ಳಿ ನಮ್ಮದು, ಕೇರ್ಪೇಟೆ ತಾಲೂಕು ಐಪ್ನಳ್ಳಿ.
ಹೈಪ್ನಳ್ಳಿ. ಏನ್ ನಿಮ್ಮ ಹೆಸರು? ಹಾ ಹಾ ಹೈಪ್ನಳ್ಳಿ. ಹಾ, ಈಗ ಏನು ಹೋರಿಗಳನ್ನ ತೆಗಿಯಕ್ ಬಂದಿದ್ದೀರಾ?
ಹಾಂ, ಊರುಗಳು ತೆಗಿತೀವಿ.
ಹಾ, ಅಂದ್ರೆ ತೆಗ್ದಾಯ್ತಾ ಸರ್?
ತೆಗ್ದಾಯ್ತು. ಮೂರು ಜೊತೆ ತೆಗ್ದಿದ್ವಿ, ನಮ್ಮ ಜೊತೆ ತೆಗಿಬೇಕಷ್ಟೇ.
ಇವಾಗ ಇವ್ರ ಹತ್ರ ನೀವು ತಗೊಂಡಿದ್ದಾ?
ಹಾಂ, ಇವ್ರ ಜೊತೆ ತೆಗ್ದೆ, ನಾವೇ ತಗೊಂಡಿದ್ದು,
ನೀವೇ ತಗೊಂಡಿದ್ದಾ? ಓಕೆ. ನಿಮಗೆ ವ್ಯವಸಾಯಕ್ಕಾ?
ನಾವೇ ವ್ಯವಸಾಯ.
ವ್ಯವಸಾಯ. ಖುಷಿ ಆಯ್ತಾ?
ಹಾಂ, ಖುಷಿ ಆಯಿತು
ಅಂತೂ ಇಂತೂ ಜಗಳ ಆಡಿ ಅಂತೂ ಇಂತೂ ತಗೊಂಡಿದ್ದೀರಾ.
ಅಂತೂ ಇಂತೂ ತಗೊಂಡು. ಹ್ಞೂ, ಊರಿಗೆ ಹೋಗೋದು ನಾವು ಸಾಯಂಕಾಲ ಆಗ್ಬೋದಿಲ್ಲ, ಬೆಳಿಗ್ಗೆ ಆಗ್ಬೋದು, ಇನ್ನು ಇನ್ನೊಂದು ಇನ್ನೊಂದು ಏರ ಆಗಬೇಕು.
ಯಾವಾಗ ತಗೊಂಡೋಗೋದು ಊರಿಗೆ? ಹಾ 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 ಓಕೆ, thank you sir, ಖುಷಿ ಆಯ್ತು. ನಮ್ಮ ವೀಕ್ಷಕರು ನಿಮ್ಮ ವ್ಯಾಪಾರ ನೋಡಿ ತುಂಬಾ ಖುಷಿ ಪಟ್ಟಿರ್ತಾರೆ. Thank you so much.
Thank you, thank you.
Thank you sir. So ಒಂದ್ಸಲಿ ಹೋರಿಗಳನ್ನ ತೋರಿಸ್ಬಿಡಿ ನಮ್ಮ ವೀಕ್ಷಕರಿಗೆ, ಹೋರಿಗಳನ್ನ ಯಾವ ತಗೊಂಡಿದ್ದು ಅಂತ.
ಹಾಂ ಹಾಂ ಹಾಂ.
ಕಡೆ ಕೊನೆವು.
ವೆಯ್ಟ್ ವೆಯ್ಟ್ ಸೊ ಒಂದ್ಸಲಿ ಹೋರಿಗಳನ್ನ ನೋಡ್ಬಿಡೋಣ, ಯಾವ ಹೋರಿಗಳನ್ನ ತಗೊಂಡಿದ್ದಾರೆ ಅಂತ ಕೊಡಿ ಸರ್. ಹೋರಿಗಳಿದೆನಾ ಮಾರಾಟ ಆಗಿರೋದು?
ಹಾಂ, ಇವೇ ಮಾರಾಟ ಆಗಿರೋದು.
ಹಾಲಲ್ಲಲ್ವಾ? ಹಾಲು ಕೆಲ್ಸದ ಎತ್ತುಗಳು.
ಹಾಂ, ಹಾಲಲ್ಲು ಕೆಲಸದೆತ್ತು.
ಸೊ ಇದೇ ಹೋರಿಗಳೀಗ ಮಾರಾಟ ಆಗಿದ್ದು. ಅಂತೂ ಇಂತೂ ಜಗಳ ಆಡಿ ಕಿತ್ತಾಡಿ ಆ, ಎಲ್ಲ ಗುದ್ದಾಡಿ ಒಟ್ಟಲ್ಲಿ ಒಂದ್ ಹಂತಕ್ಕೆ ಬಂದು ಆ, ವ್ಯಾಪಾರ ಕುದುರಿದೆ. ಸೊ ಈಗ ಅವರು ತಗೊಂಡಿದ್ದಾರೆ ಅರವತ್ತಾರು ಸಾವಿರಕ್ಕೆ. ಸರ್ ಈ ಕಡೆ ಬನ್ನಿ ಒಂದ್ಸರಿ, ನಮ್ಮ ವೀಕ್ಷಕರು ಕೂಡ ನಿಮ್ಮ ಹೋರಿಗಳನ್ನ ಕಂಪ್ಲೀಟ್ ಆಗಿ ನೋಡ್ತಾರೆ. ಈ ಕಡೆ ಹಾಲಲ್ಲಿನ ಕರುಗಳು. ಓಕೆ, ಸೊ ಒಂದ್ಸಲಿ ಕಂಪ್ಲೀಟ್ ಆಗಿ ನೋಡ್ಬೋದು. ಹಾಲಲ್ಲಿನ ಕರುಗಳು ತುಂಬಾ ಚೆನ್ನಾಗಿದೆ. ಅರವತ್ತಾರು ಸಾವಿರಕ್ಕೆ ಮಾರಾಟ ಆಗಿದೆ. Okay okay.